ಗೊಲ್ಲರಹಟ್ಟಿ ಗ್ರಾಮದ ರಸ್ತೆ ಸರಿಪಡಿಸುವಂತೆ ಗ್ರಾಮಸ್ಥರು ಒತ್ತಾಯ. ತಿಪಟೂರು ತಾಲೂಕಿನ ಕಿಬ್ಬನಹಳ್ಳಿ ಹೋಬಳಿಯ ಹಿಂಡಿಸ್ಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಟ್ಟಿಗೆನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಮಳೆಗಾಲದಲ್ಲಿ ಈ ರಸ್ತೆಯಲ್ಲಿ ದಿನನಿತ್ಯ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ತೀವ್ರ ತೊಂದರೆ ಉಂಟಾಗುತ್ತಿದ್ದು, ವಾಹನ ಸವಾರರು ಈ ರಸ್ತೆಯಲ್ಲಿ ಹೋಗುವುದು ಅಸಾಧ್ಯ. ಗೊಲ್ಲರಹಟ್ಟಿ ಗ್ರಾಮಸ್ಥರು ಹಲವು ಬಾರಿ ಸಂಸದರಿಗೆ, ಶಾಸಕರುಗಳಿಗೆ ಮನವಿಯನ್ನ ಸಲ್ಲಿಸಿದರು. ಯಾವುದೇ ರೀತಿಯ ಪ್ರಯೋಜನ ಉಂಟಾಗಿಲ್ಲ. ಇನ್ನಾದರೂ ಕೂಡ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ರಸ್ತೆ ಸರಿಪಡಿಸುವಂತೆ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ. ವರದಿ ಮಂಜು ಗುರುಗದಹಳ್ಳಿ.
ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಹಿಂಡಿಸ್ಕೆರೆ ಗ್ರಾಮ ಪಂಚಾಯತಿಗೆ ಸೇರಿದ ಕಟ್ಗಿನಹಳ್ಳಿಯಿಂದ ಕಟ್ಗಿನಹಳ್ಳಿ ಗೊಲ್ಲರಹಟ್ಟಿಗೆ ಹೋಗೋ ರಸ್ತೆ ದುರಸ್ತೀಕರಣವಾಗಿ ಮಾತಾಡ್ತಿದ್ದೀವಿ. ಇದು ಬಂದು ನೂರಾರು ವರ್ಷಗಳಿಂದ ಗುಂಡಿ ಗುದ್ರಿಂದ ಇದೆ. ಜನ ಜನಗಳು ಓಡಾಡೋದಕ್ಕೆ ತೊಂದರೆ, ಸ್ಕೂಲ್ ಮಕ್ಕಳಿಗೆ ಹೋಗೋದಕ್ಕೆ ತುಂಬ ತೊಂದರೆ ಆಗಿದೆ. ಒಂದು ಎಮರ್ಜೆನ್ಸಿ ಮೆಡಿಕಲ್ಲು ಯಾವ್ದಾರ ಈಗ ಬಾಸ್ತ್ರೀಯರು ಏನೋ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದರೂ ಹೋಗೋಕ್ಕಾಗಲ್ಲ, ನಡ್ಕೊಂಡು ಹೋಗ್ಬೇಕು. ಒಂದು ಕಿಲೋಮೀಟ್ರು ಇರೋದು. ಅದನ್ನ ಇಲ್ಲಿ ಬಂದು ಕಾಡು ಜನ, ಹಿಂದುಳಿದ ವರ್ಗದವ್ರು ಇರೋದು. ಹಂಗಾಗಿ ಇಲ್ಲಿ ಯಾರೂ ತಲೆ ಕೆಡಿಸ್ಕೊಂತಿಲ್ಲ ಜನಗಳು. ಈಗ ಯಾವ ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೀವಿ. ಇದರಿಂದ ಯಾರೂ ಏನು ಇದು ಮಾಡ್ತಾ ಇಲ್ಲ.
ಯಾರೂ ತಲೆಗಾಕ್ಯಂತ ಇಲ್ಲ.
ತಲೆಗೆ ಹಾಕೊಂಡು ಏನು ಕೆಲಸನೇ ಮಾಡ್ತಿಲ್ಲ.
ಏರಿ ಮೇಲೆಲ್ಲ ಬೆಳ್ಕೊಂಬಿಟ್ಟು
ಏರಿಯಿಂದ ಏರಿ ಕೆಳಗಡೆ ಇರೋದು. ನಾವು ಬೆಳಗ್ಗೆ ಎದ್ರೆ ಇದೇ ರಸ್ತೆಲಿ ಓಡಾಡಬೇಕು.
ಗಿಡ ಬೆಳ್ಕೊಂಬಿಟ್ಟು ಕಾಡು ಥರ ಆಗೈತೆ.
ಈ ರೋಡ್ ಬಂದು ನೋಡಿ, ಈ ಥರ ಇದೆ ಪರಿಸ್ಥಿತಿ.
ಚಿರತೆಗಳು, ಕಾಡಂಬ್ರುಗಳೆಲ್ಲವ ನೈಟ್ ಹೊತ್ತು ಹೋಗುವುದಕ್ಕೆ ಬರುವುದಕ್ಕೆ ಆಗ್ತಾ ಇಲ್ಲ.
ಇದರಿಂದ ನಾವು ಹೆಂಗೆ ಅಂದರೆ.
ಮಳೆ ಪಳೆ ಬಂತು ಅಂದ್ರೆ ಒಂದು ಹಾಲು ಹಾಕಕ್ಕೆ ಹೋಗೋಕ್ಕಾಗಲ್ಲ, ಯಾವತ್ತಕ್ಕೂ ಹೋಗೋಕ್ಕಾಗಲ್ಲ.
ಹೋದ ಹುಡುಗರುಗಳು ಹೋದ ಹುಡುಗರಿಗಂತೂ ಹಿಂಸೆ, ನಡ್ಕೊಂಡು ಕರ್ಕೊಂಡು ಹೋಗ್ಬೇಕು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ National News Bkp. ಸದಾ ಸುದ್ದಿಯೊಂದಿಗೆ ನಿಮ್ಮೊಂದಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇದು ಸತ್ಯದ ಧ್ವನಿ.